ದಿನದಿಂದ ಹೇಳ್ತಾ ಇದ್ರು, ಬ್ಯಾಕ್ ಕ್ಯಾಮ್ರಾದಿಂದ ವಿಡಿಯೋ ಟೊಮೆಟೊ ಎಲ್ಲ ಹಾಕ್ಬಹುದಲ್ವಾ ವಿದ್ಯಾ ಅಂತ ನಮ್ಗೆ ಸರಿಯಾಗಿ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶನಿವಾರ, ಗಂಟೆ ಸುಮಾರು 10:45. ತುಂಬ ದಿನಗಳ ನಂತರ ಸಂತೆಗೆ ಹೊರಟಿದ್ದೀವಿ. ತುಂಬ ಅಂದರೆ ತುಂಬ ದಿನಗಳಾಗಿತ್ತು ಸಂತೆಗೆ ಹೋಗ್ದೇನೆ. ಏನಿಲ್ಲ ಅಂತಂದ್ರೂ 1-2 ತಿಂಗಳಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತುಂಬ ಚೆನ್ನಾಗಿ ಬಿಸಿಲಿದೆ ಹೊರಗಡೆ, ಹಾಗಾಗಿ ಸಂತೆಗೆ ಹೋಗಿ ಬರುವ ಅಂತ. ನಿನ್ನೆ ಕೂಡ ಚೆನ್ನಾಗಿ ಬಿಸಿಲಿತ್ತು. ನಮ್ಮ ಮನೆಯವ್ರಿಗೆ ಕೆಲಸ ಇದೆ, ಬೈತಾ ಇದ್ರು.
ಗಾಡಿ ಮುಚ್ಕೊಂಡು ಹೋಗೋಣ.
ಹಾಂ, ಬೇಕಾ?
ಹಾಂ,
ಬೇಡ ಬಿಡ್ರಿ,
ಬೇಡ, ಮಳೆ ಬರುದಿಲ್ಲ.
ಮತ್ತೆ ನಿಮ್ಮ ಹತ್ರ ಬೈಸ್ಕೊಳ್ಬೇಕು. ಛತ್ರಿ ಸ್ವಲ್ಪ ಛತ್ರಿ ಇಟ್ಕೊಳ್ರಿ, ನಾನು ಕೀ ಹಾಕ್ತೆ.
ಇಲ್ಲ, ಮಳೆ ಇಲ್ಲ,
ಮಳೆ ಇಲ್ಲನಾ?
ಛತ್ರಿ ಬೇಡ.
ಇಲ್ಲೇ ಹೊರಗಡೆ ಒಂಚೂರು ಹಿಡ್ಕೊಳ್ಳಿ ಮೊಬೈಲ್, ಅದು ಫುಲ್ ಗಟ್ಟಿ ಆಗ್ಬಿಟ್ಟದೆ. ಕೀ ಡೋರು
ಹಾಂ
ಫುಲ್ ಗಟ್ಟಿ ಆಗ್ಬಿಟ್ಟದೆ. ಅದು ಮಳೆಗೇನಲ್ಲ.
ಹಾಂ.
ಮನೆ ಕೀ ಎಲ್ಲ ಹಾಕ್ಬಿಟ್ಟು ಹೊರಡ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು ಸಂತೆಗೆ ಹೋಗ್ದೇನೆ. ಇವತ್ತು ನಾನು ಮತ್ತೆ ಅಕ್ಕ ನಮ್ಮನೆಯವರು 3 ಜನ ಸೇರ್ಕೊಂಡು ಹೋಗ್ತಾ ಇದೀವಿ. ಪಾಪು ಸ್ಕೂಲಿಗೆ ಹೋಗಿದ್ದಾನೆ. ಇವತ್ತು ಸ್ಯಾಟರ್ಡೆ ಆದ್ರಿಂದ ಹಾಫ್ ಡೇ ಸ್ಕೂಲು, 1 ಗಂಟೆಗೆಲ್ಲ ಬಂದ್ಬಿಡ್ತಾನೆ. ಅಕ್ಕ ತುಂಬಾ ದಿನದಿಂದ ಹೇಳ್ತಾ ಇದ್ರು ಒಂದಿನ ಸಂತೆಗೆ ಹೋಗುವ ಅಂತ. ಸಿಕ್ಕಾಪಟ್ಟೆ ಮಳೆ ಇದ್ದಿದ್ರಿಂದ ಈ ಬಾರಿ ತುಂಬಾ ದಿನಗಳೇ ಆಗೋಗ್ಬಿಟ್ಟಿತ್ತು, ತುಂಬಾ ತಿಂಗಳುಗಳೇ ಆಗೋಗ್ಬಿಟ್ಟಿತ್ತು. ಇವತ್ತು ತುಂಬಾ ಚೆನ್ನಾಗಿ ಬಿಸ್ಲಿತ್ತು. ಎಷ್ಟೊಂದು ದಿನಗಳ ನಂತರ ಈ ತರ ಬಿಸ್ಲನ್ನ ನೋಡ್ತಾ ಇರೋದು. ನಿನ್ನೆ ಕೂಡ ಬಿಸ್ಲಿತ್ತು, ನಾಗರ ಪಂಚಮಿ ಹಬ್ಬದ ದಿನ ಕೂಡ ಬಿಸ್ಲಿತ್ತು, ಶನಿವಾರ ಅಂತೂ ಫುಲ್ ಇಡೀ ದಿನ ಬಿಸ್ಲಿತ್ತು. ಇವಾಗ ನಾವು ಸಂತೆ ಹತ್ರ ಬಂದ್ವಿ. ಸಾಮಾನ್ಯವಾಗಿ ನಾವು ದುರ್ಗಾಕೇರಿ ರೂಟಲ್ಲಿ ಬರ್ತೀವಿ. ಈ ಸಂತೆ ಎದುರುಗಡೆ ಬಂದ್ರೆ ಗಾಡಿನ ಪಾರ್ಕಿಂಗ್ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಈ ಹಿಂದ್ಗಡೆ ರೂಟಲ್ಲಿ ಬರ್ತೀವಿ. ಇಲ್ಲಿ ಪೊಲೀಸ್ ಸ್ಟೇಷನ್ ಎಲ್ಲ ಇದೆ, ಹಾಗೆ ಗ್ಯಾಸ್ ಆಫೀಸ್ ಕೂಡ ಇದೆ. ಗಾಡಿನ ಇಲ್ಲೇ ಮರದ ಕೆಳಗಡೆ ಇಟ್ಬಿಟ್ಟು ಹೋಗ್ತಾ ಇದೀವಿ. ಇಲ್ಲಿ ನೋಡ್ತಾ ಇರಬಹುದು ಎಷ್ಟೊಂದ್ ಗಾಡಿ ನಿಂತಿದೆ ಅಂತ. ತುಂಬಾ ಗಾಡಿನ ನಿಲ್ಸಿದ್ರು ಮುಂದ್ಗಡೆ ಎಲ್ಲಾನು. ನಾನು ಬ್ಯಾಕ್ ಕ್ಯಾಮ್ರಾದಿಂದ ವಿಡಿಯೋ ಮಾಡೋದು ಮರ್ತು ಹೋದೆ. ಇಲ್ಲಿ ಪೊಲೀಸರೆಲ್ಲ ನಿಂತಿದ್ರು. ಅಂತೂ ನಾವು ಸಂತೆಗೆ ಎಂಟರ್ ಆದ್ವಿ. ಇವಾಗ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ಮೊದ್ಲಿಗೆ ಹಸಿ ಬಟಾಣಿ ಬಂದಿದ್ಯಾ ಅಂತ ನೋಡಿದ್ವಿ. ಸಂತೆ ಒಂದು ಅರ್ಧಕ್ಕೆ ಓಡಾಡಿದ್ವಿ. ನಾವು ಸಂತೆಗೆ ಹೋದಾಗ ಸಾಮಾನ್ಯವಾಗಿ ಇಡೀ ಸಂತೆ ಓಡಾಡೋದಿಲ್ಲ, ಯಾಕೆ ಅಂತಂದ್ರೆ ತುಂಬಾ ಸಮಯ ಬೇಕು, ಮತ್ತೆ ಅಲ್ಲೇ ಇರ್ಬೇಕಾಗ್ತದೆ, ಬೇಗ ಬೇಗನೆ ಖರೀದಿ ಮಾಡ್ಕೊಂಡ್ ಬರೋದಕ್ಕಾಗೋದಿಲ್ಲ ಅಂತ. ಹಸಿ ಬಟಾಣಿ ಎಲ್ಲೂ ಕೂಡ ಬಂದಿರ್ಲಿಲ್ಲ. ನಾನು ಒಂದ್ 2-3 ಕಡೆ ಕೇಳ್ದೆ, ಯಾವಾಗ್ಲೂ ಅವ್ರು ಹಸಿ ಬಟಾಣಿ ಇಟ್ಕೊಳ್ತಾ ಇದ್ರು. ಇನ್ನ ಲೇಟ್ ಇದೆ, ಇನ್ನ ಒಂದ್ ತಿಂಗ್ಳ ಲೇಟ್ ಇದೆ, ಮತ್ತೆ ಹುಡ್ಕ್ಬೇಡಿ ಸುಮ್ನೆ ಅಂತ ಹೇಳ್ತಾ ಇದ್ರು.
ಹಾಗೆ ಅಕ್ಕ ಇಲ್ಲಿ ಪಾಪುಗೆ ಏನೋ ರಬ್ಬರ್ ನೋಡ್ತಾ ಇದ್ರು. ಈ ತರ ಎಲ್ಲ ಅವನ ಹತ್ರ ತುಂಬಾ ಇದೆ, ಆದ್ರೂನು ಸಂತೆಗ್ ಹೋದ್ರೆ ಏನಾದ್ರೂ ತರ್ರಿ ಅಂತ ಹೇಳಿರ್ತಾನೆ ಅವನ್ ಮಮ್ಮಿ ಹತ್ರ. ಅವರೆಕಾಳು ಬಂದಿತ್ತು ಈ ಸಂತೆನಲ್ಲಿ, ಹಾಗೆ ಅವರೆಕಾಳು ಕೂಡ ತಗೊಂಡ್ವಿ. ಅರ್ಧ ಕೆಜಿಗೆ ಎಷ್ಟು 40 ರೂಪಾಯಿ ಅಂತ ಹೇಳ್ತಾ ಇದ್ರು.
ಸಣ್ಣ ಸಣ್ಣ ತಕೊಂಡ್.
ಈರುಳ್ಳಿ ಕೆಜಿ 50 ರೂಪಾಯಿ ಆಗಿತ್ತು, ಆಲೂಗಡ್ಡೆ 40 ರೂಪಾಯಿ ಆಗಿತ್ತು. ಎರಡು ಕೂಡ ಒಂದೊಂದ್ ಕೆಜಿ ತಗೊಂಡೆ. ಇಲ್ಲ, ಆಲೂಗಡ್ಡೆ ಅರ್ಧ ಕೆಜಿ ತಗೊಂಡಿದೀನಿ. ಆಲೂಗಡ್ಡೆ ಸ್ವಲ್ಪ ಕಡಿಮೆನೆ ನಾನು ಬಳಸೋದು, ಹಾಗಾಗಿ ಈರುಳ್ಳಿ ಮಾತ್ರ 1 ಕೆಜಿ ತಗೊಂಡೆ. 2 ಕೆಜಿ ತಗೊಳ್ತಾ ಇದ್ದೆ, ಮತ್ತೆ ಹಿಡ್ಕೊಂಡ್ ಬರ್ಬೇಕಲ್ವಾ, ಇನ್ನ ಒಂದು ಸ್ವಲ್ಪ ದಿನ ಬಿಟ್ಬಿಟ್ಟು ಮತ್ತೆ ಹೋದ್ರೆ ಆಯ್ತು ಅಂತ. ಹಾಗೆ ಜೋಳ ಕೂಡ ನೋಡ್ತಾ ಇದ್ದೆ, ತುಂಬಾ ಫ್ರೆಶ್ ಆಗಿ ಬಂದಿತ್ತು. ಈ ಟೈಮ್ ನಲ್ಲಿ ಅಂತ ಅನ್ಸ್ತದೆ ಸೀಸನ್ ಜೋಳದ್ದು. ಈ ಬೇಸಿಗೆನಲ್ಲಿ ಕಾಸ್ಟ್ಲಿ ಹೇಳ್ತಾರೆ ಜೋಳನ, ಈ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಇರ್ತದೆ ರೇಟು. ನಾನ್ ಅನ್ಕೊಂಡಿದ್ ಪ್ರಕಾರ ಈ ಟೈಮ್ ನಲ್ಲೇ ಜೋಳ ಬೆಳೆಯೋದು. 100 ರೂಪಾಯಿಗೆ 5 ಅಂತ ಹೇಳ್ತಾ ಇದ್ರು. ಹಾಗೆ 20 ರೂಪಾಯಿ ಕೊಟ್ಬಿಟ್ಟು ಒಂದ್ ತಗೊಂಡೆ ನಾನು, ಅಕ್ಕ ಕೂಡ ಒಂದ್ ತಗೊಂಡ್ರು. ಸಂತೆನಲ್ಲಿ ತುಂಬಾ ಜನ ಸಿಕ್ಕಿದ್ರು. ವಿಡಿಯೋ ಆಗ್ತಾ ಇದೆ ಅಲ್ವಾ, ವಿಡಿಯೋ ಮಾಡ್ತಾ ಇದ್ರಿ ಅಲ್ವಾ ಅಂತ ಕೇಳ್ತಾ ಇದ್ರು ನಮ್ಮನೆಯವ್ರ ಹತ್ರ. ಎಲ್ಲೇ ಹೋದ್ರುನು ಮಾತಾಡಿಸ್ತಾರೆ, ಏನೋ ಒಂಥರ ಖುಷಿ.
ನುಗ್ಗಿಕಾಯಿ ಇಲ್ಲ ಅದೇ. ಹೇಗೆ? ಕಾಲ್ ಕೆಜಿ 30 ಅಂತ. ಎಷ್ಟಾಯ್ತಣ್ಣ ನಮ್ದು?
ಹಾಗೆ ಇಲ್ಲಿ ಒಂದ್ ಕಡೆ ಅಣ್ಣ ಹಣ್ಣೆಲ್ಲ ಇಟ್ಕೊಂಡಿರ್ತಾರೆ, ಫ್ರೆಶ್ ಆಗಿರ್ತದೆ. ದಾಳಿಂಬೆ ನೋಡ್ತಾ ಇದ್ದೆ, ದಾಳಿಂಬೆ ಕೆಜಿ 160 ರೂಪಾಯಿ ಅಂತ ಹೇಳಿದ್ರು. ನಾನು ಒಂದ್ ಅರ್ಧ ಕೆಜಿ ತಗೊಂಡೆ. ಆಪಲ್ 200 ಅಂತ ಹೇಳ್ತಾ ಇದ್ರು. ಸೇಮ್ ರೇಟೇ ಇದೆ ಅಂಗಡಿನಲ್ಲಿ ಮತ್ತೆ ಸಂತೆನಲ್ಲಿ, ವ್ಯತ್ಯಾಸ ಏನು ಇಲ್ಲ. ಏಕೆಂತಂದ್ರೆ ನಾನು ಒಂದ್ 2 ದಿನದ ಹಿಂದೆ ಹೊರಗಡೆ ಹೋಗುವಾಗ ಎಲ್ಲೋ ಹೊರಗಡೆ ಹೋಗಿದ್ದೆ, ಆ ಟೈಮ್ ನಲ್ಲಿ ಹಣ್ಣು ತಗೊಂಡಿದ್ದೆ. ಅವಾಗ ಆಪಲ್ 200 ಆಗಿತ್ತು, ದಾಳಿಂಬೆ ಕೂಡ 160 ಆಗಿತ್ತು. ಇನ್ನ ಟೊಮೆಟೊ ಹುಡುಕ್ತಾ ಇದ್ವಿ, ಎಲ್ಲಾ ಕಡೆ ಒಂಥರ ರೌಂಡ್ ಟೊಮೆಟೊ ಬರ್ತದಲ್ವಾ ಅದಿತ್ತು, ಹುಳಿ ಟೊಮೆಟೊ ಏನೋ ಹೇಳ್ತಾರೆ ಅದಿತ್ತು. ಅದ್ ನನ್ಗೆ ಅಷ್ಟೊಂದ್ ಇಷ್ಟ ಆಗೋದಿಲ್ಲ, ಹಾಗಾಗಿ ಇಲ್ಲಿಂದ ಸೀದಾ ಮುಂದಕ್ ಹೋದ್ವಿ. ಅಣ್ಣ ಹೇಳ್ತಾ ಇದ್ರು ಚೇಂಜ್ ಇಲ್ಲ ಅಂತ. ಈ ಬಾರಿ ಎಲ್ ಹೋದ್ರುನು ಚೇಂಜ್ ಇಲ್ಲ ಚೇಂಜ್ ಇಲ್ಲ ಅಂತಾನೆ ಹೇಳ್ತಾ ಇದ್ರು. ನೆಕ್ಸ್ಟ್ ಟೈಮ್ ಸಂತೆಗೆ ಹೋಗುವಾಗ ಚೇಂಜ್ ತಗೊಂಡ್ ಹೋಗ್ಬೇಕು. ಒಂದ್ ಕಡೆ 10 ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ ಬಂದಿದೀವಿ. ಅವರೇ ಹೇಳಿದ್ರು ಪ್ರತಿ ವಾರ ಬರ್ತೀರಿ ಅಲ್ವಾ, ನೆಕ್ಸ್ಟ್ ವೀಕ್ ಕೊಡುವಂತೆ ಅಂತ. ಇವಾಗ ಟೊಮೆಟೊ ಹುಡುಕ್ತಾ ಇದ್ವಿ. ಅಂತೂ ಒಂದ್ ಕಡೆ ಚೆನ್ನಾಗಿತ್ತು ಟೊಮೆಟೊ. ಇಲ್ಲಿ ಬಂದ್ವಿ. 2 ಕೆಜಿ ತಗೊಂಡ್ರೆ 50 ರೂಪಾಯಿ ಅಂತ ಹೇಳಿದ್ರು. ಹಾಗಾಗಿ 2 ಕೆಜಿ ತಗೊಂಡ್ವಿ. ನನ್ಗೊಂದ್ ಕೆಜಿ, ಅಕ್ಕಂಗೊಂದ್ ಕೆಜಿ ಅಂತ. ಸ್ವಲ್ಪ ಆರ್ಸಿ ತಗೊಳ್ಬೇಕು, ಅಂದ್ರೆ ತೀರಾ ಹಣ್ಣಾಗಿರುವಂತಹ ಟೊಮೆಟೊ ಕೂಡ ಇರ್ತದೆ. ನಾವು ಸ್ವಲ್ಪ ಕಾಯಿ ಕಾಯಿ ಇರುವಂತಹ ಟೊಮೆಟೊ ತಗೊಂಡ್ವಿ, ಸ್ವಲ್ಪ ದಿನ ಇಡಬಹುದು ಅನ್ನೋಗೋಸ್ಕರ ಅಷ್ಟೇನೆ. ಸೌತೆಕಾಯಿ ಎಲ್ಲ ಬಂದಿತ್ತು, ಆದ್ರೆ ಇದು ನಮ್ಮೂರ್ ಕಡೆ ಬೆಳೆದಿದ್ ಸೌತೆಕಾಯಿ ಆಗಿರ್ಲಿಲ್ಲ. ಹಾಗಾಗಿ ನಾನ್ ತಗೊಳ್ಲಿಲ್ಲ ಸೌತೆಕಾಯಿ ಏನೂನು. ನುಗ್ಗೆಕಾಯಿ, ಬೆಂಡೆಕಾಯಿ, ಹಸಿಮೆಣಸು ಇಂಥದ್ದೆಲ್ಲ ಸುಮಾರಿಷ್ಟು ತಗೊಂಡು ಸಂತೆಯಿಂದ ಹೊರಟ್ವಿ.
ಎಷ್ಟಕ್ಕೆ?
100 ರೂಪಾಯಿ ಎರಡಕ್ಕ.
100 ರೂಪಾಯಿಗೆ ಎರಡ?
ಅದು 100 ರೂಪಾಯಿ.
ಅದು 100 ರೂಪಾಯಿ ಮೂರ?
ಮಾಲ್ ಸ್ಪೆಷಲ್ ಇದು, ಆಂಧ್ರ ಮಾಲ್ ಇದು.
ಏನ್ ಬಾರ್ಗೇನ್ ಮಾಡ್ತಾರೆ ಅಕ್ಕ ತಂಗಿ.
ಹೇಳಿ.
ಯಾಕೋ ಆಯ್ತು.
40 ರೂಪಾಯಿ.
ಅಕ್ಕ ಕೊನೆಯಲ್ಲಿ ಪಾಪುಗೆ ಅಂತ ಒಂದು ಕಲ್ಲಂಗಡಿ ಹಣ್ಣು ಕೇಳ್ತಾ ಇದ್ರು. 50 ರೂಪಾಯಿ ಅಂತ ಹೇಳ್ತಾ ಇದ್ರು. ಆಮೇಲೆ 40 ರೂಪಾಯಿಗೇನೋ ಕೊಟ್ರು ಕಲ್ಲಂಗಡಿ ಹಣ್ಣು. ಚಿಕ್ಕದು ಅದು. ಈ ಮಳೆಗಾಲದಲ್ಲೂ ಕೂಡ ತುಂಬಾ ಸ್ವೀಟ್ ಆಗಿರ್ತದೆ ಕಲ್ಲಂಗಡಿ ಹಣ್ಣು. ಇಲ್ಲಿಂದ ಸೀದಾ ನಾವಿವಾಗ ಹೊರಟ್ವಿ. ನಮ್ಮನೆಯವರು ಇನ್ನೆಲ್ಲಾದ್ರೂ ಕರ್ಕೊಂಡ್ ಹೋಗ್ಬೇಕಾ ಅಂತ ಕೇಳ್ತಾ ಇದ್ರು. ನಾನ್ ಸ್ವಲ್ಪ ಈ ಫ್ಯಾನ್ಸಿ ಸ್ಟೋರಿಗೆಲ್ಲ ಹೋಗೋದಿತ್ತು, ಇವತ್ ಬೇಡ ರೀ ಸುಸ್ತಾಯ್ತು ಅಂತ ಹೇಳ್ತಾ ಇದ್ದೆ. ವಿಪರೀತ ಬಿಸ್ಲಿತ್ತು ಇವತ್ತು. ಆ ತಾಡ್ಪಲ್ ಹಾಕಿರ್ತಾರಲ್ವಾ, ಒಂಥರ ಶೆಕೆ ಅಂತ ಅನ್ಸ್ತಾ ಇತ್ತು. ಓಡಾಡಿ ಓಡಾಡಿ ಸುಸ್ತೇ ಆಯ್ತು. ನಾನು ಹೇಳ್ತಾ ಇದ್ದೆ ಅಕ್ಕಂಗೆ, ಇಬ್ರುನು ಕೆಲ್ಸಕ್ ಹೋಗಿ ಬಂದವ್ರ ತರ ಕಾಣ್ತಾ ಇದೀವಿ ಅಂತ. ಸಂತೆಗೆ ನಾವೆಲ್ಲರೂ ಹೋಗಿದ್ ವಿಷಯನ ಪಾಪುಗೆ ಹೇಳೋದಿಲ್ಲ. ಅವ್ನ್ ಹೋಗುವಷ್ಟ್ರಲ್ಲಿ ಮನೆಗ್ ಹೋಗ್ಬಿಟ್ಟು ಅಡ್ಗೆ ಎಲ್ಲ ಮಾಡಿರ್ತೀವಿ. ಇಲ್ಲ ಅಂತಂದ್ರೆ ನಾನು ಕೂಡ ಬರ್ತಾ ಇದ್ದೆ ಅಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಅವನಿಗೆ ಏನಕ್ ಬೇಜಾರ್ ಮಾಡ್ಸೋದು ಅಂತ ವಿಷಯನೇ ಹೇಳೋದಿಲ್ಲ. ಎಲ್ಲಾದ್ರೂ ವಿಡಿಯೋಸ್ ಎಲ್ಲ ನೋಡಿದ್ರೆ ಬೈತಾನೆ. ಹಾಗೆ ಟೊಮೆಟೊ ಎಲ್ಲ ಒಟ್ಟಿಗೆ ತಗೊಂಡಿದ್ವಿ. ಇಲ್ಲಿ ಕೆಳಗಡೆ ಡಿವೈಡ್ ಮಾಡ್ಕೊಳ್ತಾ ಇದೀವಿ ನಾನು ಮತ್ತೆ ಅಕ್ಕ. ನುಗ್ಗೆಕಾಯಿ ಅರ್ಧ ಕೆಜಿಗೆ 30 ರೂಪಾಯಿನೂ ಹೇಳ್ತಾ ಇದ್ರು. ಸಾರಿ, ಕಾಲ್ ಕೆಜಿಗೆ 30 ರೂಪಾಯಿ ಅಂತ ಹೇಳ್ತಾ ಇದ್ರು. ಅವರೆಕಾಳು ಕೂಡ ಒಟ್ಟಿಗೆ ತಗೊಂಡಿದ್ವಿ. ಹಾಗಾಗಿ ಇದನ್ನೆಲ್ಲ ಡಿವೈಡ್ ಮಾಡ್ಕೊಳ್ತಾ ಇದ್ವಿ ಕುತ್ಕೊಂಡು. ಹೆಣ್ಮಕ್ಳಿಗೆ ಸಂತೆಗೆ ಹೋಗೋದು, ಜಾತ್ರೆಗೆ ಹೋಗೋದು ಅಂತಂದ್ರೆಲ್ಲ ತುಂಬಾ ಇಷ್ಟ ಅಲ್ವಾ? ನನ್ಗೂ ಕೂಡ ಹಾಗೇನೆ. ಈ ಬಾರಿ ಸೊಪ್ಪೇನು ಕೂಡ ತಂದಿರ್ಲಿಲ್ಲ. ಇವಾಗ ಮಳೆನಲ್ಲಿ ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ, ಒಂಥರ ಹಾಳಾಗಿರ್ತದೆ ಸೊಪ್ಪೆಲ್ಲಾನು. ಹಾಗಾಗಿ ತರೋದಕ್ ಹೋಗಿಲ್ಲ, ಇನ್ನ ಒಂದು ಸ್ವಲ್ಪ ದಿನ ಹೋಗ್ಲಿ ಅಂತ. ಬಟ್ಟೆ ಎಲ್ಲ ತೊಳೆದು ನಾನು ಬೆಳಿಗ್ಗೆನೆ ಹೊರಗಡೆನೆ ಹಾಕಿದ್ದೆ ಬಿಸ್ಲಿತ್ತು ಅಂತ.
ಹಸು ಬಂದು ಮೇಯ್ತಾ ಇದೆ. ನೀವ್ ಹೇಳ್ತೀರಿ ಅಲ್ವಾ ಹೂವಿನ ಗಿಡ ಎಲ್ಲ ಹಾಕ್ಬೋದಲ್ವಾ ವಿದ್ಯಾ ಅಂತ. ನಮ್ಗೆ ಸರಿಯಾಗಿ ಕಾಂಪೌಂಡ್ ಇಲ್ಲ, ಆ ಕಡೆ ಈ ಕಡೆ ಎಲ್ಲಾ ಕಡೆನೂ ಒಂಥರ ಓಪನ್ ಇದ್ ತರ ಇದೆ. ಹಾಗಾಗಿ ಹಸು ಎಲ್ಲ ಬರ್ತದೆ, ಏನು ಕೂಡ ಹೂವಿನ ಗಿಡ ಎಲ್ಲ ಇಡೋದಿಲ್ಲ. ಹಾಗಾಗಿ ಹೂವಿನ ಗಿಡ ಎಲ್ಲ ಹಾಕೋದಕ್ಕಾಗೋದಿಲ್ಲ. ಇನ್ನ ಒಂದೇನಂತಂದ್ರೆ ಈ ಜಾಗ ತುಂಬಾ ಗಟ್ಟಿ ಇದೆ, ಹಾಗಾಗಿ ಹೂವಿನ ಗಿಡ ಎಲ್ಲ ಹಾಕಿದ್ರುನು ಕೂಡ ಆಗೋದಿಲ್ಲ. ಮುಂಚೆ ರೇತಿ ಜಾಗ ಆಗಿತ್ತು, ಇವಾಗ ಕೆಂಪು ಮಣ್ಣೆಲ್ಲ ಹಾಕ್ಬಿಟ್ಟು ಫುಲ್ ಗಟ್ಟಿ ಆಗ್ಬಿಟ್ಟಿದೆ. ಕಾವ್ಯ ಕೂಡ ಇವತ್ತು ಮನೆಯಲ್ಲೇ ಇದ್ಲು, ಆಫೀಸ್ ಏನೋ ರಜಾ ಅಂತ ಹೇಳ್ತಾ ಇದ್ಲು, ಫೋನಲ್ಲಿ ಮಾತಾಡ್ತಾ ನಿಂತಿದ್ಲು ಅಲ್ಲೇನೆ. ಅಷ್ಟ್ರಲ್ಲಿ ರಾಘವೇಂದ್ರನ್ ಮಮ್ಮಿ ಹೇಳ್ತಾ ಇದ್ರು, ಇವತ್ತು ಮೀನ್ ರೇಟ್ ತುಂಬಾ ಕಡಿಮೆ ಇದೆ, ತಗೊಂಡ್ ಬರ್ಬೇಕಿತ್ತು ಅಂತ. ನಾವು ಶನಿವಾರ ಎಲ್ಲ ನಾನ್ ವೆಜ್ ಅನ್ನ ತಿನ್ನೋದಿಲ್ಲ, ಹಾಗಾಗಿ ತಂದಿಲ್ಲ. ಮತ್ತೆ ನಾವು ಫಿಶ್ ಮಾರ್ಕೆಟಿಗೆ ಹೋಗಿಲ್ಲ, ಅಲ್ಲೇ ಆಗ್ತದೆ. ಈ ತರಕಾರಿ ಎಲ್ಲ ಇಟ್ಕೊಳ್ತಾರಲ್ವಾ, ಸಂತೆ ಆಗ್ತದಲ್ವಾ, ಅಲ್ಲೇನೆ ಸ್ವಲ್ಪ ಮುಂದಕ್ಕೆ ಹೋದ್ರೆ ನಾನ್ ವೆಜ್ ಸಿಗ್ತದೆ, ನಾನ್ ವೆಜ್ ಮಾರ್ಕೆಟು. ರಾಘವೇಂದ್ರನ್ ಮಮ್ಮಿ ಹೇಳ್ತಾ ಇದ್ರು, ನಾಳೆನಾದ್ರೂ ತಿನ್ಬಹುದಿತ್ತಲ್ವಾ, ಇವತ್ತೇ ತಂದು ಸಾರ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ನಮ್ಗೆ ಸಂತೆಗೆ ಹೋಗ್ ಬಂದು ಸಾಕಾಗಿತ್ತು. ನಮ್ಮ ಆಯಿ ಕೂಡ ಹೊರಗಡೆ ಬಂದು ನಿಂತಿದ್ರು, ವಿಜಯತ್ತೆ ಮೀನೆಲ್ಲ ತೋರಿಸ್ತಾ ಇದ್ರು ಅಂತ. ಇವಾಗ ನಾನು ಸೀದಾ ಮೇಲ್ಗಡೆ ಹೋಗ್ತಾ ಇದ್ದೀನಿ, ಅಡ್ಗೆ ಎಲ್ಲ ಮಾಡ್ಕೊಳ್ಬೇಕು. ಅಡ್ಗೆ ಮಾಡೋದಕ್ಕಿಂತ ಮುಂಚೆ ಬಂದಿದ್ದೆ ನನ್ ಕೈ ಕಾಲ್ ತೊಳೆದು ಶರ್ಬತ್ ಮಾಡಿದೀನಿ, ಲಿಂಬು ಶರ್ಬತ್. ಲಿಂಬು ಶರ್ಬತ್ ಕುಡ್ದ್ಬಿಟ್ಟು ನಾನಿವಾಗ ಕೆಲ್ಸನ ಶುರು ಮಾಡ್ಕೊಳ್ತೀನಿ. ಅನ್ನ ಮಾಡಿದ್ದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡಿದ್ದೆ. ನುಗ್ಗೆಕಾಯಿ ಸಾರು ಮಾಡೋದಕ್ಕೆ ಅಂತ ನುಗ್ಗೆಕಾಯಿ ಕಟ್ ಮಾಡಿಟ್ಟಿದ್ದೀನಿ. ಒಂದೇ ದಿನಕ್ಕಲ್ವಾ, ಹಾಗಾಗಿ ಸ್ವಲ್ಪನೇ ಸಾರ್ ಮಾಡ್ತಾ ಇರೋದು. ಇವತ್ತು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಸ್ವಲ್ಪ ತರಕಾರಿ ಎಲ್ಲ ಇತ್ತು ಫ್ರಿಡ್ಜ್ ಅಲ್ಲಿ, ಈ ಟೊಮೆಟೊ ಎಲ್ಲ ಇತ್ತು. ಅದ್ ಒಂಥರ ಹುಳಿ ಟೊಮೆಟೊ, ನನ್ಗೆ ಅದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಒಂದಿಷ್ಟು ತರಕಾರಿ ಇತ್ತು, ಅದನ್ನೆಲ್ಲ ತಗೊಂಡ್ ಹೋಗ್ಬಿಟ್ಟು ಮರದ ಕೆಳಗಡೆ ಹಾಕ್ಬಿಟ್ಟು ಬರ್ತಾ ಇದ್ದೀನಿ, ಮರದ ಬುಡಕ್ಕೆ, ಹಸು ತಿನ್ಕೊಂಡ್ ಹೋಗ್ತದೆ ಅಂತ. ಇವತ್ತು ಸುಮಾರಷ್ಟು ಕ್ಲೀನಿಂಗ್ ಮಾಡ್ಕೊಂಡೆ. ಈ ತರಕಾರಿ ಸ್ಟ್ಯಾಂಡ್ ಎಲ್ಲ ತೊಳೆದ್ಬಿಟ್ಟು ಇಲ್ಲಿ ಕೆಳಗಡೆ ಒಣ ಹಾಕ್ಬಿಟ್ಟು ಹೋಗಿದ್ದೆ, ಬಿಸ್ಲಿದೆ ಅಂತ. ಆಮೇಲೆ ಸ್ವಲ್ಪ ಆರಿದ ನಂತರ ತರಕಾರಿ ಎಲ್ಲ ಜೋಡಿಸ್ಕೊಂಡ್ರೆ ಆಯ್ತು ಅಂತ. ಈ ಸ್ಟ್ಯಾಂಡ್ ಅಲ್ಲಿ ಏನ್ ಜಾಸ್ತಿ ಜೋಡ್ಸೋದಿಲ್ಲ ನಾನು, ಈರುಳ್ಳಿ, ಟೊಮೆಟೊ ಮತ್ತೆ ಆಲೂಗಡ್ಡೆ ಅಷ್ಟೇನೆ. ಟೊಮೆಟೊ ಎಲ್ಲ ನಾನು ಫ್ರಿಡ್ಜ್ ಅಲ್ಲಿ ಇಡೋದಿಲ್ಲ. ನಮ್ಮ ಮನೆಯಲ್ಲಿ ಯಾವಾಗ್ಲೂನು ಈ ಇರುವೆ ಕಾಟ, ಇದು ಕೆಂಪಿರುವೆ. ನಾನು ಈ ಜಿರ್ಲೆ ಕಾಡು ಇಂದ ಗೆರೆ ಹಾಕ್ತಾನೆ ಇರ್ತೀನಿ ನೋಡ್ದಲ್ಲೆಲ್ಲಾನು, ಸತ್ತೋಗ್ತದೆ ಅದು ಗೆರೆ ಹಾಕ್ದಾಗ. ಆದ್ರೆ ಇನ್ನ ಒಂದ್ ಕಡೆ ಮತ್ತೆ ಈ ತರ ಹರಿತಾನೆ ಇರ್ತದೆ ಇರುವೆ ಸಾಲು. ಇನ್ನ ಹೂವ ಎಲ್ಲ ನನ್ ಕೆಳಗಡೆ ಮರದ ಬುಡಕ್ ಹಾಕ್ ಬರೋದಿತ್ತು, ಹಾಗಾಗಿ ಕೆಳಗಡೆ ಹೋಗಿದ್ದೆ. ಇನ್ನ ಸ್ವಲ್ಪ ಬೆಲ್ಲ ಇತ್ತು, ತುಂಬಾ ದಿನದ್ದಾಗಿತ್ತು, ಅದನ್ನು ಕೂಡ ತೆಗ್ದೆ. ಅಷ್ಟ್ರಲ್ಲಿ ರಾಘವೇಂದ್ರ ಬರ್ತಾ ಇದ್ದ, ಎಲ್ಲೋ ಹೊರ್ಗಡೆ ಹೋಗಿದ್ದ ಅವನು, ಬರ್ತಾ ಇದ್ದ. ನುಗ್ಗೆಕಾಯಿ ಸಾಂಬಾರ್ಗೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ಮಸಾಲೆ ಹಾಕಿದ್ದೀನಿ. ಇವತ್ತು ಸ್ವಲ್ಪ ತೀರಾ ರೆಡ್ ಕಲರ್ ಮಾಡ್ಲಿಲ್ಲ, ಸ್ವಲ್ಪ ಬಿಳಿ ಮಾಡೇನೆ ರುಬ್ಬಿದ್ದೆ. ಬ್ಯಾಡ್ಗೆ ಮೆಣಸೆ ಹಾಕಿದ್ದೆ. ಆ ಮೆಣಸು ವಿಪರೀತ ಖಾರ ಇದೆ. ಮೆಣಸನ್ನ ಚೇಂಜ್ ಮಾಡ್ಬೇಕು. ಇನ್ನ ಬೇರೆ ಬ್ಯಾಡ್ಗೆ ಮೆಣಸು ಕೂಡ ಇದೆ, ಅದನ್ನ ತೆಗಿಬೇಕು ನಾನು. ಅದೇನೋ ಗೊತ್ತಿಲ್ಲ, ಒಂಥರ ಬಾಯಿ ಎಲ್ಲ ಉರಿತಾ ಇರ್ತದೆ. ಊಟ ಎಲ್ಲ ಮುಗಿಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಇವತ್ತು ಬಿಸಿಲಿದ್ದ ಕಾರಣ ಎಲ್ಲ ಬಟ್ಟೆ ಒಣಗಿತ್ತು, ತುಂಬಾ ಬಟ್ಟೆ ಇತ್ತು, ಎಲ್ಲ ಬಟ್ಟೆ ಒಣಗಿತ್ತು. ಹಾಗಾಗಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸಂಜೆ ಇದೇ ತರ ಚಿಕ್ಕ ಪುಟ್ಟ ಕೆಲ್ಸ ಎಲ್ಲ ಇರ್ತದೆ ನನ್ಗೆ. ರಾತ್ರಿ ನಾನು ಇಡ್ಲಿ ಹಿಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದೆ. ತುಂಬಾ ಜನ ಕೇಳ್ತಿರ್ತೀರಿ ಇಡ್ಲಿ ಹೇಗ್ ಮಾಡ್ತೀರಿ ವಿದ್ಯಾ ಅಂತ. ನಾನು ಉದ್ದಿನ ಬೇಳೆನ ಗ್ರೈಂಡರ್ ಅಲ್ಲಿ ರುಬ್ಬಿಟ್ಕೊಳ್ತೀನಿ. ಉದ್ದಿನ ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗಿ ರುಬ್ಬಿಟ್ಕೊಳ್ಬೇಕು. ನಂತರ ನಾನು ಅಕ್ಕಿ ರವಾನ ತರ್ಸ್ಕೊಳ್ತೀನಿ ಅಂಗಡಿಯಿಂದ. ಈ ಕುಚ್ಕಕ್ಕಿ ರವಾ ಕೊಡಿ ಅಂತಂದ್ರೆ ಕೊಡ್ತಾರೆ. ಅರ್ಧ ಕೆಜಿ ಈ ತರ ಲೂಸ್ ತರ್ಸ್ಕೊಳ್ತೀನಿ ನಾನು. ಅದನ್ನ ತೊಳೆದ್ಬಿಟ್ಟು ಈ ತರ ನೀರೆಲ್ಲ ತೆಗ್ದ್ಬಿಟ್ಟು ಗಟ್ಟಿಯಾಗಿ ಕೈನಲ್ಲೇ ಹಿಂಡ್ಬಿಟ್ಟು ನಾನು ಉದ್ದಿನ ಹಿಟ್ಟಿಗೆ ಮಿಕ್ಸ್ ಮಾಡ್ತೀನಿ. ಇಷ್ಟೇನೆ. ಇಡ್ಲಿ ಸಾಫ್ಟ್ ಆಗಿನೂ ಕೂಡ ಬರ್ತದೆ, ಮತ್ತೆ ಇದಕ್ಕೆ ಏನು ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ. ಈ ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡಿದ್ರೆ ಕೆಲವೊಮ್ಮೆ ಕೈಗೆ ಅದು ಅಂಟ್ತದೆ, ಹಾಗಾಗಿ ನನ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸಾಮಾನ್ಯವಾಗಿ ನಾನು ಇಡ್ಲಿ ಮಾಡುವಾಗೆಲ್ಲ ಈ ತರ ಅಕ್ಕಿ ರವಾನೆ ತರ್ಸ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.